ಅದು ಒನ್ ನೈಟಲ್ಲಿ ಆಗೋದಲ್ಲ ಸರ್, ಹೇಗಿತ್ತು ಸರ್ ಆ one night story? One night story ಕೇಳಿದ ತಕ್ಷಣ ನೀವು ಹೇಗೆ ಸರ್ ಕತೆನ ಅಕ್ಸೆಪ್ಟ್ ಮಾಡ್ಕೊಂಡ್ರಿ ಹೇಗೆ?
ಒನ್ ನೈಟ್ ಸ್ಟೋರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ಟೋರಿ ಒನ್ ನೈಟಲ್ಲಿ ನಡೆಯುತ್ತಮ್ಮ. ಈ ಒನ್ ನೈಟ್ ಸ್ಟೋರಿ ಅಂದರೆ ಯಾಕೋ ಬೇರೆ ಥರ ಕೇಳಿಸ್ತಾ ಇದೆ.
ಒಂದು ರಾತ್ರಿಯಲ್ಲಿ ಆಗುವಂತಹ ಘಟನೆಯ ಕುರಿತಾದ ಕತೆ.
ಅದೇ ಅದು ಹೇಳಿ. ಒನ್ ನೈಟ್ ಸ್ಟೋರಿ ಸಡನ್ನಾಗಿ ಯಾಕೋ ಬೇರೆ ಥರ ಸೌಂಡಿಂಗ್ ಇದೆಯಲ್ಲ ಅಂತ. ಇಲ್ಲ, story happens in one night and ಒಂದು ರಾತ್ರಿಯಲ್ಲಿ ಏನನ್ನ ಒಂದು ದಿನದಲ್ಲಿ ಏನನ್ನೋ ನಡೆದೋಗುತ್ತೆ ನಮ್ಮಲ್ಲಿ ಪ್ರಪಂಚದಲ್ಲಿ. ಸೊ ಅದರಲ್ಲಿ ಏನಾಗುತ್ತೆ, ಆ ಒನ್ ನೈಟಲ್ಲಿ ಒಂದು ರಾತ್ರಿ ಬೆಳಗಿಸು ಅಂದರೆ ಸಾಯಂಕಾಲದಿಂದ ಸೂರ್ಯೋದಯ ಆಗೋಕ್ಕಿಂತ ಮುಂಚೆ ಏನು ನಡೆಯುತ್ತೆ ಅನ್ನೋದಿದೆಯಲ್ಲ, ಒಂದು ಅಂದರೆ ದಿನನಿತ್ಯ ಅಲ್ಲ, ಆ ಒಂದು ಪರ್ಟಿಕ್ಯುಲರ್ ರಾತ್ರಿ. ಸೊ ಅದ್ರ ಮೇಲೆ ಒಂದು ಕಥೆನೇ ಸೃಷ್ಟಿ ಆಯಿತು. So I think when director Vijay ಅವರು ಅದನ್ನು ನರೇಟ್ ಮಾಡಿದಾಗ I liked it. ಆ ಇಂಟೆನ್ಸಿಟಿ, ಸ್ಪೀಡ್ ಆ್ಯಂಡ್ ಒಂದು ವಿಕ್ರಾಂತ್ ರೋಣ ಅನ್ನೋ ಸಿನಿಮಾ ನಂತರ ಒಂದು ಸಿಂಪ್ಲರ್ ಫಿಲ್ಮ್ ಏನೋ ನಂಗೆ ಇಷ್ಟ ಆಯಿತು.